ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಅನುಕೂಲಕ್ಕಾಗಿ, ವಿಶೇಷ ಚೇತನರಿಗೆ ಸೌಲಭ್ಯಗಳನ್ನು ಮುಟ್ಟಿಸುವುದಕ್ಕಾಗಿ ಸರ್ಕಾರ ಹಲವಾರು ರೀತಿಯಲ್ಲಿ ಸಹಾಯ ಸಹಕಾರ ಮಾಡ್ತಕ್ಕಂಥ ವರದಿಗಳು ನಾವು ಈಗಾಗಲೇ ಪ್ರಸಾರ ಮಾಡಿದ್ದೆವು. ಜೊತೆಗೆ ಅಂಥ ವರದಿಗಳನ್ನು ನಮ್ಮ ಜೊತೆಗೆ ಹಂಚಿಕೊಂಡಾಗ ನಾವು ಸಹಿತ ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡಿ ಸಾರ್ವಜನಿಕವಾಗಿ ವಿಶೇಷ ಚೇತನರಿಗೆ ಮುಟ್ಟಿಸುವಂಥ ಪ್ರಯತ್ನ ನಮ್ಮ ಚಾನಲ್ ಮಾಡ್ತಾ ಇದೆ. ಜೊತೆಗೆ ರಾಜ್ಯದ ಅನೇಕ ವಿಶೇಷ ಚೇತನರು ತಮ್ಮ ಸಮಸ್ಯೆಗಳು ಹೇಳ್ಕೊಳ್ಳೋದಾಗಲಿ ಮತ್ತು ತಮಗೆ ಸಿಗಬೇಕಾದ ಸೌಲಭ್ಯಗಳ ಬಗ್ಗೆ, ತೊಂದರೆ ಬಗ್ಗೆ ಹೇಳ್ಕೊತಾ ಇದ್ದಾರೆ. ಅದಕ್ಕೆಲ್ಲ ನಾವು ಪರಿಹಾರ ಹುಡುಕುವಂಥ ಪ್ರಯತ್ನ ಮಾಡೋದ್ರ ಜೊತೆಗೆ ಅವರಿಗೆ ಸಲಹೆ ಸಹಕಾರ ಮಾಡ್ತಕ್ಕಂಥ ಕೆಲಸದಲ್ಲಿ ನಮ್ಮ ಚಾನಲ್ ತೊಡಗಿದೆ ಅಂತಕ್ಕಂಥ ವಿಚಾರ ಹೇಳ್ಕೊಂಡು ಇವತ್ತೊಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಕಾರಣ ಏನಂದರೆ, ವಿಶೇಷ ಚೇತನರಿಗೆ ಈಗಾಗಲೇ ನಾವು ಸುಮಾರು ದಿನಗಳ ಹಿಂದೆ ಅಂದರೆ ಆಗಾಗ ಹೇಳ್ತಾನೆ ಬರ್ತಾ ಇದ್ದೀವಿ, ವಿಶೇಷ ಚೇತನರಿಗೆ ಕಾಯ್ದಿರಿಸಿದ ಅನುದಾನದ ಬಗ್ಗೆ ಅನೇಕ ಸಂಘಟಕರು ಮತ್ತು ಅನೇಕ ಹೋರಾಟಗಾರರು, ಈ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಮುಖಂಡರು ಸಹಿತ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾಯ್ದಿರಿಸಿದ ಅನುದಾನವನ್ನು ಬಳಕೆ ಮಾಡುವುದರ ಬಗ್ಗೆ ಆಗಾಗ ಮನವಿ ಪತ್ರ ಸಲ್ಲಿಸಿ ಈ ಸರ್ಕಾರಕ್ಕೆ ಒತ್ತಡ ತರೋದಾಗಲಿ ಮತ್ತು ಇಲಾಖೆಗಳಿಗೆ ಅದರ ಬಗ್ಗೆ ಅರಿವು ಮೂಡಿಸೋದಾಗಲಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಾವು ಸಹಿತ ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡುವುದರ ಮೂಲಕ ಅವರಿಗೆ ಸಹಕಾರ ಮಾಡುವುದರ ಜೊತೆಗೆ ನಮ್ಮ ಚಾನಲ್ ತಿಳುವಳಿಕೆ ಪ್ರಕಾರ ಸಾರ್ವಜನಿಕವಾಗಿ ವಿಶೇಷ ಚೇತನರಿಗೆ ಒಂದು ವರದಿ ಮುಟ್ಟಿಸುವ ಮೂಲಕ ಅವರಿಗೂ ಸಹಿತ ಜಾಗೃತಿ ಮಾಡುವುದಾಗಲಿ ಅಥವಾ ಅವರಿಗೆ ಇಲಾಖೆಯಲ್ಲಿ ಮತ್ತು ಅವರಿಗೆ ಇರತಕ್ಕಂಥ ಸೌಲಭ್ಯಗಳನ್ನು ಅರಿವು ಮೂಡಿಸುವಂಥ ಕೆಲಸದಲ್ಲಿ ತೊಡಗಿದಾಗಿದೆ. ಹಾಗಾಗಿ ಇವತ್ತೊಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ನಮಗೆ ವಿಶೇಷ ಚೇತನರಿಗೆ ಎಲ್ಲೆಲ್ಲಿ ಅನುದಾನಗಳಿದ್ದಾವೆ ಅಂತ ಈ ಮೊದಲು ಹೇಳಿದ್ದೆವು. ಹಾಗೆಯೇ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ, ತಾಲೂಕು ಪಂಚಾಯತಿಯಲ್ಲಿ ಮತ್ತು ಜಿಲ್ಲಾ ಪಂಚಾಯತಿಯಲ್ಲಿ, ಜೊತೆಗೆ ರಾಜಕೀಯ ಪ್ರತಿನಿಧಿಗಳ ಅನುದಾನದಲ್ಲಿ ಸಹಿತ ನಮಗೆ ಅನುದಾನ ಇರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಅಂದರೆ ಈ ಶಾಸಕರಾಗಲಿ ಮತ್ತು ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿ ಇರ್ತದೆ, ಬಟ್ ಇಲ್ಲಿ ತಾಲೂಕು ಪಂಚಾಯತಿಯಲ್ಲಿ ತಾಲೂಕು ಪಂಚಾಯತಿ ಸದಸ್ಯರ ಅನುದಾನ ಇರ್ತದೆ ಮತ್ತು ಜಿಲ್ಲಾ ಪಂಚಾಯತಿಯಲ್ಲಿ ಜಿಲ್ಲಾ ಪಂಚಾಯತಿ ಸದಸ್ಯರ ಅನುದಾನ ಇರ್ತದೆ. ಜೊತೆಗೆ ಶಾಸಕರ ಅನುದಾನವೂ ಸಹಿತ ಹಾಗೆ ಇರ್ತದೆ. ಮತ್ತು ರಾಜ್ಯಸಭಾ ಸದಸ್ಯರಾಗಲಿ, ವಿಧಾನ ಪರಿಷತ್ ಸದಸ್ಯರಾಗಲಿ ಮತ್ತು ಸಂಸದರ ಅನುದಾನ ಕೇಂದ್ರ ಸರ್ಕಾರದ ಅನುದಾನ, ಅವರು ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿರುವುದರಿಂದ ಸಂಸದರ ಅನುದಾನದಲ್ಲಿ ಸಹಿತ ವಿಶೇಷ ಚೇತನರಿಗೆ ಕಾಯ್ದಿರಿಸಿದ ಅನುದಾನ ಇರ್ತದೆ. ಇದು ತಮಗೆ ತಿಳುವಳಿಕೆ ಇರಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಇವತ್ತು ಶಾಸಕರ ಅನುದಾನದ ಬಗ್ಗೆ ಈಗಾಗಲೇ ನಾವು ವರದಿ ಮಾಡಿರೋ ಪ್ರಕಾರ ಅವರಿಗೆ ಪ್ರತಿ ವರ್ಷ ತಮ್ಮ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ 10 ಲಕ್ಷ ಏನು ಅನುದಾನ ಇತ್ತು ಅದನ್ನು ಸೇರ್ಪಡೆಗೊಳಿಸಿ ಇವತ್ತು ಹೊಸ ಒಂದು ಆದೇಶ ಬಂದಿರುವ ಪ್ರಯುಕ್ತ, ಅಂದ್ರೆ ಹೊಸ ಸುತ್ತೋಲೆ ಬಂದಿರೋ ಪ್ರಯುಕ್ತ ನಾವು ಇದನ್ನು ಮತ್ತೆ ಹೊಸದಾಗಿ ವಿಡಿಯೋ ಮಾಡ್ತಾಯಿದ್ವಿ. ಈ ವಿಡಿಯೋದಲ್ಲಿ ತಮಗೆ ಹಲವಾರು ವಿಚಾರಗಳನ್ನು ಹೇಳ್ತಾ ಇದ್ದೀವಿ. ಈ ವಿಡಿಯೋ ಬಗ್ಗೆ ಪೂರ್ಣ ನೋಡಿ. ಅಂದರೆ ವಿಶೇಷ ಚೇತನರಿಗೆ ಯಾವ್ಯಾವ ಥರ ಅರ್ಜಿ ಸಲ್ಲಿಸ್ಬೋದು, ಈ ಅನುದಾನ ಎಲ್ಲಿರ್ತದೆ ಮತ್ತು ಹೇಗೆ ಅರ್ಜಿ ಸಲ್ಲಿಸಿ ಇದನ್ನು ಪಡಿಬೋದು ಅಂತಕ್ಕಂಥ ವಿಚಾರ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ವಿಶೇಷ ಚೇತನರಿಗೆ ಕಾಯ್ದಿರಿಸಿದ ಅನುದಾನ ಈ ಮೊದಲು ಶಾಸಕರಲ್ಲಿ 10 ಲಕ್ಷ ರೂಪಾಯಿ ಇತ್ತು. ಅಂದರೆ ಅವರ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ 10 ಲಕ್ಷ ರೂಪಾಯಿ ಇತ್ತು. ಈ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ 10 ಲಕ್ಷದಲ್ಲಿ ಅವರು ವೈಯಕ್ತಿಕವಾಗಿ ಏನು ಸೌಲಭ್ಯಗಳನ್ನು ಕೊಡ್ಬೋದು ಮತ್ತು ಕಟ್ಟಡ ನಿರ್ಮಾಣ ಮಾಡುವುದಾಗಲಿ ಮತ್ತು ವಿಶೇಷ ಚೇತನರಿಗೆ ತೊಂದರೆ ಆಗ್ತಕ್ಕಂಥ ರಸ್ತೆಗಳಲ್ಲಿ ಅವುಗಳನ್ನು ಬಳಕೆ ಮಾಡಿ ಅವರಿಗೆ ಖರ್ಚು ಮಾಡ್ತಕ್ಕಂಥ ವಿಚಾರ ತಮಗೆಲ್ಲ ಗೊತ್ತಿದ್ದ ವಿಚಾರ. ಜೊತೆಗೆ ಇವತ್ತಿನ ದಿನ ಅದನ್ನು ಹೊಸ ಸರ್ಕಾರ ಏನು ಮಾಡಿದೆ, ಹೊಸ ಒಂದು ಸುತ್ತೋಲೆ ನಿನ್ನೆ ಮೊನ್ನೆ ಒಂದು ಎಲ್ಲರ ಗಮನಕ್ಕೆ ಬರ್ತಾ ಇದೆ. ಮುಂದೆ ಇವತ್ತು ಗ್ರಾಮ ಪಂಚಾಯಿತಿಯಲ್ಲಿ ನಾವೇನು ಅನುದಾನ ಬಳಕೆ ಮಾಡ್ತಾರಲ್ಲ, ಅದೇ ಥರ ಶಾಸಕರ ಅನುದಾನದಲ್ಲಿ ಸಹಿತ ಕಾಯ್ದಿರಿಸಿದ ಅನುದಾನದ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ಅವರಿಗೆ 20 ಲಕ್ಷ ಅನುದಾನವನ್ನು ಇರೋ ಬಗ್ಗೆ ಒಂದು ಸುತ್ತೋಲೆ ಹರಿದಾಡ್ತಾ ಇದೆ. ಅದರ ಬಗ್ಗೆ ಒಂದು ಚಿತ್ರಣ ಕೊಡ್ತಾ ಇದ್ದೀನಿ. ಅಂದರೆ ಚಿತ್ರಣ ಅಂದ್ರೇನು, ಹಲವಾರು ವಿಶೇಷಚೇತನರಿಗೆ ಅರ್ಜಿ ಸಲ್ಲಿಸೋದಾಗಲಿ ಅದನ್ನು ಪಡೆಯುವುದಾಗಲಿ ತಿಳುವಳಿಕೆ ಇರ್ಬೋದು. ಆದರೆ ಬಹುಸಂಖ್ಯಾತ ವಿಶೇಷಚೇತನರಿಗೆ ಅದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆ ಕಡಿಮೆ ಇರೋದ್ರಿಂದ ಅದನ್ನು ತಿಳಿಸಿ ಹೇಳುವಂಥ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಒಂದು ವಿಚಾರದಲ್ಲಿ ಕೆಲವೊಂದು ಗೊಂದಲಗಳಿರ್ತಾವೆ ವಿಶೇಷಚೇತನರಿಗೆ. ಏನಂತಂದರೆ ಗೊತ್ತಿದ್ದವರು ನಮಗೇನು ಹೇಳಲ್ರಿ ಅಂತ ಕಮೆಂಟ್ ಮಾಡ್ತಿರ್ತಾರೆ. ಯಾಕಂದ್ರೆ ಅನುದಾನ ಬಳಕೆ ಬಗ್ಗೆ ಮತ್ತು ಪತ್ರ ವ್ಯವಹಾರ ಮಾಡೋದ್ರ ಬಗ್ಗೆ ಕೆಲವೊಬ್ಬರು ನಮ್ಮವರು ಮತ್ತೊಬ್ಬರಿಗೆ ಇನ್ನೊಬ್ರು ಹೇಳಲ್ಲ ಅನ್ನೋ ವಿಚಾರ ಕೆಲವೊಬ್ರು ಹಂಚ್ಕೋತಾರೆ. ಹಾಗಾಗಿ ಅವ್ರು ಯಾರೂ ಹೇಳದೇ ಇದ್ದರೂ ಸಹಿತ ನಮ್ಮ ಚಾನಲ್ ನಿಮ್ಮ ಜೊತೆಗಿದೆ. ವಿಚಾರ ಯಾವುದೇ ಬಂದರೂ ಸಹಿತ ಅದನ್ನು ತಮಗೆ ಮುಟ್ಟಿಸುವಂಥ ಪ್ರಯತ್ನ ಮಾಡಿ ತಮಗೂ ಒಂದು ತಿಳುವಳಿಕೆ ಕೊಡ್ತಕ್ಕಂಥ ವಿಚಾರ ಮಾಡ್ತಾಯಿದ್ದೀವಿ. ಅದಕ್ಕಾಗಿ ಈ ಒಂದು ಪ್ರದೇಶ ಅಭಿವೃದ್ಧಿ ಅನುದಾನದಲ್ಲಿ ವಿಶೇಷಚೇತನರಿಗೆ ಕಾಯ್ದಿರಿಸಿದ ಅನುದಾನ ಬಳಕೆ ಮಾಡುವುದು ಹೇಗೆ ಅಂತಕ್ಕಂಥ ವಿಚಾರ, ಯಾವುದ್ಯಾವುದಕ್ಕೆ ಬಳಕೆ ಮಾಡಬೇಕು ಅಂತಕ್ಕಂಥ ವಿಚಾರ ಈ ಒಂದು ಸುತ್ತೋಲೆಯಲ್ಲಿದೆ. ಸೇರ್ಪಡೆಗೊಳಿಸಿದ ಸುತ್ತೋಲೆಯಲ್ಲಿ ಅದನ್ನು ಗಮನಿಸೋಣ. ಈ ಸುತ್ತೋಲೆಯನ್ನು ಪೂರ್ಣ ತಮ್ಮ ಜೊತೆಗೆ ಓದುವುದರ ಮೂಲಕ ನಾವು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಈ ಒಂದು ಕರ್ನಾಟಕ ಸರ್ಕಾರ ಸಚಿವಾಲಯ ಬಹುಮಹಡಿ ಕಟ್ಟಡ ಬೆಂಗಳೂರು, ದಿನಾಂಕ 24/6/2025, ಅಂದರೆ ಮೊನ್ನೆ.
ಸಂಖ್ಯೆ ಏನಂತಂದರೆ PDS 75 KLS 2025 ಸೇರ್ಪಡೆ ಆದೇಶ. ಏನು ಸೇರ್ಪಡೆ ಮಾಡಿದ್ದಾರೆ ಅಂತಕ್ಕಂಥ ವಿಚಾರ ಇಲ್ಲಿ ನೋಡೋಣ. ಕರ್ನಾಟಕ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯ ಮಾರ್ಗಸೂಚಿ ಮೇ 2014ಕ್ಕೆ ಸೇರ್ಪಡೆ ಮಾಡುವ ಬಗ್ಗೆ ಏನು ಈ ಮೊದಲು ಏನು ಆದೇಶ ಇತ್ತಲ್ಲ, ಆ 10 ಲಕ್ಷ ರೂಪಾಯಿ ಏನಿತ್ತಲ್ಲ, ಆ ಆದೇಶದ ಪ್ರಕಾರ ಅದರಲ್ಲಿ ಏನೇನು ಮತ್ತೆ ಸೇರ್ಪಡೆ ಮಾಡಿದಾರ ಅಂತಕ್ಕಂಥ ವಿಚಾರ ತಮ್ಮ ಜೊತೆಗೆ ಹೇಳ್ತಾ ಇದ್ದೀನಿ. ಕರ್ನಾಟಕ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯ ಪರಿಷ್ಕೃತ ಮಾರ್ಗಸೂಚಿ, ಅದು ಪರಿಷ್ಕೃತ ಮಾರ್ಗಸೂಚಿ ಮೇ 2014ಕ್ಕೆ ಈ ಕೆಳಗಂಡಂತೆ ಅಂಶಗಳನ್ನು ಸೇರ್ಪಡೆ ಮಾಡಲಾಗಿದೆ. ಆ ಒಂದು ಆದೇಶದಲ್ಲಿ, ಆ ಒಂದು ಪರಿಷ್ಕೃತ ಮಾರ್ಗಸೂಚಿಯಲ್ಲಿ ಈ ಒಂದು ಕೆಳಕಂಡ ಅಂಶಗಳು ಏನೇನವ ಅಂತಂದರೆ, 2.14 ಅಂದರೆ 2.14, ಕರ್ನಾಟಕ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯಡಿಯಲ್ಲಿ ಪ್ರತಿ ವರ್ಷ ಅಂಗವಿಕಲರಿಗಾಗಿ ಒದಗಿಸಿರುವ ರೂಪಾಯಿ 20 ಲಕ್ಷಗಳ ಮೊತ್ತದಲ್ಲಿಯೇ ತ್ರಿಚಕ್ರ ವಾಹನ, ಕೃತಕ ಕಾಲುಗಳ ಜೋಡಣೆ, ವಾಕ್ ದೋಷ ಮತ್ತು ಶ್ರವಣ ದೋಷ ಇರುವವರಿಗೆ ಅವಶ್ಯಕ ಉಪಕರಣಗಳು ಒದಗಿಸಲು ಹಾಗೂ ಅಂಗವಿಕಲರಿಗೆ ಪ್ರವೇಶಿಸಲು ಹಾಗೂ ಕಟ್ಟಡಗಳಿಗೆ ಮೆಟ್ಟಿಲೇಣಿ ರ್ಯಾಂಪ್ ಕಟ್ಟಲು ಹಾಗೂ ವಿವಿಧ 21 ಬಗೆಯ ಅಂಗವಿಕಲತೆಯಲ್ಲಿ ಕಣ್ಣಿಗೆ ಕಾಣುವ ಅಂಗವಿಕಲತೆಗಳಿಗೆ ಖಂಡಿಕೆ 2.14ರಲ್ಲಿನ ನಿಬಂಧನೆಗಳಿಗೆ ಒಳಪಟ್ಟು ಅವಕಾಶ ಕಲ್ಪಿಸಿದೆ ಅಂತಕ್ಕಂಥ ಏನು ಈ ಸುತ್ತೋಲೆ ಸೇರ್ಪಡೆ ಸುತ್ತೋಲೆ ಆದೇಶ ಏನಿದೆ, ಇದು ಕರ್ನಾಟಕ ರಾಜ್ಯಪಾಲರ ಆದೇಶ ಅನುಸಾರ ಅವರ ಹೆಸರಿನಲ್ಲಿ ಡಿ ಚಂದ್ರಶೇಖರಯ್ಯ ಇವರು ನಿರ್ದೇಶಕರು, ಪ್ರದೇಶಾಭಿವೃದ್ಧಿ ಮಂಡಳಿ, ವಿಭಾಗ ಯೋಜನೆ ಕಾರ್ಯಕ್ರಮ ಸಂಯೋಜನೆ ಮತ್ತು ಸಾಂಖ್ಯಿಕ ಇಲಾಖೆಯವರು ಮಾನ್ಯ ಸಾಹೇಬರು ಕಳಿಸಿದಾರಲ್ಲ, ಈ ಸುತ್ತೋಲೆ ಪ್ರಕಾರ ವಿಶೇಷಚೇತನರಿಗೆ ಬಹಳ ಒಳ್ಳೆಯ ವಿಚಾರಗಳನ್ನು ಸೇರ್ಪಡೆ ಮಾಡಿದ್ದಾರೆ. ಈ ಮೊದಲು ಈ ಥರ ಸ್ಪಷ್ಟವಾಗಿ ಈ ಥರ ಇದಕ್ಕೆ ಕೊಡ್ಬೋದು ಅಂತಕ್ಕಂಥ ವಿಚಾರ ಆ ಒಂದು ಆದೇಶದಲ್ಲಿ ನಾವು ಕಂಡಂಗೆ ಇರಲಿಲ್ಲ. ಇದನ್ನು ಸೇರ್ಪಡೆ ಮಾಡಿದ ಮಾನ್ಯ ನಿರ್ದೇಶಕರಿಗೂ ಸಹಿತ ನಮ್ಮ ಚಾನಲ್ ವತಿಯಿಂದ ತುಂಬ ಹೃದಯದ ಧನ್ಯವಾದ ಸಲ್ಲಿಸುತ್ತಾ, ಈ ಒಂದು ಅನುದಾನವನ್ನು ನಮ್ಮ ವಿಶೇಷಚೇತನರು ಹೇಗೆ ಪಡಿಬೋದು ಅಂತಕ್ಕಂಥ ವಿಚಾರ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಯಾಕಂದರೆ ಈ ಒಂದು ಅನುದಾನ ಶಾಸಕರ ಹತ್ರ ಇರ್ತದೆ. ಶಾಸಕರ ಹತ್ರ ತಾವೆಲ್ಲ ಸಾಮಾನ್ಯವಾಗಿ ವಿಶೇಷಚೇತನರು ಹೋಗಿ ಮನವಿ ಮಾಡ್ಕೋತಾ ಇದ್ದೀರಿ. ಏನು ಶಾಸಕರಿಗೆ ಸರ್ ನಮಗೊಂದು ಗಾಡಿ ಕೊಡಿ, ಏನೋ ನಿಮ್ಮ ಸೌಲಭ್ಯಗಳು ಏನು ಬೇಕಾಗಿರುತ್ತೋ ಅದೆಲ್ಲ ಮನವಿ ಮಾಡ್ಕೋತೀರಿ. ಈ ಮನವಿ ಮಾಡ್ಕೊಂಡಾಗ ಶಾಸಕರು ಸರಳವಾಗಿ ಏನು ಹೇಳ್ತಾ ಇದ್ದಾರೆ, ಅರ್ಜಿ ಕೊಡಪ್ಪ ಅಂತ ಹೇಳ್ತಾರೆ. ನೀವು ಅಲ್ಲಿ ಅರ್ಜಿ ಕೊಡ್ತೀರಿ, ಅರ್ಜಿ ಕೊಟ್ಟಾದ ಮನೆಗೆ ಬರ್ತೀರಿ. ಆಗ ಮುಂದೆ ಒಂದು ದಿನ ಅದನ್ನು ತಪ್ಪಿದಾಗ ನೀವು ಸ್ವಲ್ಪ ಬೇಜಾರಾಗಿರ್ತೀರಿ. ಇದಕ್ಕೆ ನಾನು ಹೇಳ್ತಾ ಇದ್ದೀನಿ, ಶಾಸಕರಿಗೆ ಮನವಿ ಪತ್ರ ಕೊಡೋದ್ರ ಜೊತೆಗೆ ಇದನ್ನು ಎಲ್ಲಿ ಕೊಡಬೇಕು ಅಂತಕ್ಕಂಥ ವಿಚಾರ ತಾವು ಸ್ಪಷ್ಟವಾಗಿ ತಿಳ್ಕೊಬೇಕು. ಏನು ತಿಳ್ಕೊಬೇಕಂದ್ರೆ, ಈ ವಿಚಾರ ಎಲ್ಲಿ ಕೊಟ್ಟರೆ ಇಡೀ ನೇರವಾಗಿ ಶಾಸಕರ ಹತ್ರ ಹೋಗ್ತದ ಅಂತಕ್ಕಂಥ ವಿಚಾರ ತಾವು ತಮಗೆ ಗಮನಕ್ಕೆ ತರ್ತಾ ಇದ್ದೀನಿ. ಮತ್ತು ಈ ಅನುದಾನ ಎಲ್ಲಿರ್ತದಂದರೆ, ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳ ಅಡಿಯಲ್ಲಿ ಈ ಒಂದು ಅನುದಾನ ಇರ್ತದೆ. ಇದು ಶಾಸಕರು ಅನುದಾನ ಬಳಕೆ ಮಾಡಬೇಕಾದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು, ಅಂದರೆ ಆ ಸಂಬಂಧಪಟ್ಟ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮಾನ್ಯ ಶಾಸಕರ ಒಪ್ಪಿಗೆ ತಗೊಂಡೇ ಅವ್ರು ಖರ್ಚು ಮಾಡ್ತಾರೆ. ಆದರೂ ಸಹಿತ ಇಲ್ಲಿ ನಾವು ಏನು ಗಮನಿಸ್ಬೇಕಂತಂದರೆ, ನೇರವಾಗಿ ಶಾಸಕರಿಗೆ ಕೊಡೋದ್ರ ಮೂಲಕ ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಆ ಒಂದು ಸ್ಥಳೀಯ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ನಾವು ಈ ಥರ ನಮ್ಮ ಏನು ಚಾನಲ್ ಸ್ಕ್ರೀನ್ ಮ್ಯಾಗ ಏನು ಮನವಿ ಪತ್ರ ಸಲ್ಲಿಸ್ತಾ ಕೊಡ್ತಾ ಇದ್ದೀವಿ, ಆ ಮನವಿ ಪತ್ರದ ಹಾಗೆ ತಾವು ಸಹಿತ ಒಂದು ಲಿಖಿತ ಅಥವಾ ಟೈಪ್ ಮಾಡಿಸಿ ತಾವು ಮನವಿ ಪತ್ರ ಕೊಡ್ಬೋದು. ಏನು ಹೇಗೆ ಕೊಡ್ಬೋದು ಅಂದರೆ, ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಕಾರ್ಯಾಲಯ, ಜಿಲ್ಲೆ ಡ್ಯಾಶ್, ಮಾನ್ಯರೇ, ವಿಷಯ ಮಾನ್ಯ ಶ್ರೀ ಡ್ಯಾಶ್ ಶಾಸಕರು ಡ್ಯಾಶ್ ವಿಧಾನಸಭಾ ಮತ್ತು ರಾಜ್ಯಸಭಾ ವಿಧಾನ ಪರಿಷತ್ ಮತಕ್ಷೇತ್ರದ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ಕಾಯ್ದಿರಿಸಿದ ಶೇ 5% ಅನುದಾನದಲ್ಲಿ ನನಗೆ ಡ್ಯಾಶ್ ಸೌಲಭ್ಯ ಮಂಜೂರು ಮಾಡಬೇಕಾಗಿ ಮನವಿ ಅಂತ ಕೊಡಬೇಕು. ಉಲ್ಲೇಖ ಏನಾಗಬೇಕು ಅಂದರೆ, ಈಗೇನು ಪರಿಷ್ಕೃತ ಸೇರ್ಪಡೆಗೊಂಡಂಥ ಮಾನ್ಯ ನಿರ್ದೇಶಕರು, ಪ್ರದೇಶಾಭಿವೃದ್ಧಿ ಮಂಡಳಿ ವಿಭಾಗ, ಯೋಜನೆ ಕಾರ್ಯಕ್ರಮ ಸಂಯೋಜನೆ ಮತ್ತು ಸಾಂಖ್ಯಿಕ ಇಲಾಖೆ, ಕರ್ನಾಟಕ ಸರ್ಕಾರ ಸಚಿವಾಲಯ, ಬಹುಮಹಡಿ ಕಟ್ಟಡ, ಬೆಂಗಳೂರು ಇವರ ಪತ್ರ ಸಂಖ್ಯೆ. ಇದು ಭಾಳ ಮುಖ್ಯವಾಗಿರ್ತದೆ. ಈ ಪತ್ರ ಸಂಖ್ಯೆ ಯಾವುದಂದರೆ PDS/75/KLS/2025, ದಿನಾಂಕ 24/6/2025 ಅಂತೇಳಿ ಬರೆದು ಕೆಳಗಡೆ ಏನು ಬರೀಬೇಕಂದ್ರೆ, ಈ ಮೇಲ್ಕಂಡ ವಿಷಯ ಮತ್ತು ಉಲ್ಲೇಖದನ್ವಯ ನಾನು ಸದರಿ ಶಾಸಕರ ಮತಕ್ಷೇತ್ರದ ಪ್ರಜೆಯಾಗಿರುವ ಡ್ಯಾಶ್ ತಂದೆ ಡ್ಯಾಶ್ ಸಾಕಿನ್ ಡ್ಯಾಶ್ ಇದ್ದು ಅಂಗವಿಕಲನಾಗಿರುವ ನನ್ನ UDID ಅಂದರೆ ಅಂಗವಿಕಲತೆಯ ಗುರುತಿನ ಚೀಟಿ ಸಂಖ್ಯೆ ಆಗಿದ್ದು, ನಾನು ಈ ಥರ ಸ್ವರೂಪದ ಅಂಗವಿಕಲನಾಗಿ ನನಗೆ ಮಾನ್ಯ ಶಾಸಕರಾದಂಥ ಡ್ಯಾಶ್ ಇವರ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ಕಾಯ್ದಿರಿಸಿದ ಶೇ 5% ಅನುದಾನದಲ್ಲಿ ಡ್ಯಾಶ್ ಸೌಲಭ್ಯ ಮಂಜೂರು ಮಾಡಲು ಮನವಿ ಅಂತ ಬರೆದು, ಮತ್ತು ಕೆಳಗಡೆ ಏನೊಂದು ಲೈನ್ ಅಂದರೆ, ಮಂಜೂರು ಮಾಡುವಿರೆಂದು ನಂಬಿ ಈ ಒಂದು ಅಡಕಗಳೊಂದಿಗೆ ಏನೇನು ಹಚ್ಚಿರ್ತಿರಲ್ಲ ಆ ಅಡಕಗಳೊಂದಿಗೆ ಅರ್ಜಿ ಸಲ್ಲಿಸುವೆ ಅಂಥೇಳಿ ಅಡಕಗಳು ಸಹಿತ ಭಾಳ ಕಡ್ಡಾಯವಾಗಿ ಬರೀಬೇಕು. ಬಂಧುಗಳೇ, ವಿಶೇಷ ಚೇತನರು ಯಾವುದೇ ಅರ್ಜಿ ಕೊಡಬೇಕಾದ್ರೆ ನೀವೇನು ದಾಖಲೆ ಸಲ್ಲಿಸಿರ್ತಿರಲ್ಲ, ದಾಖಲೆಗಳ ಅದಕ್ಕೆ ಲಗತ್ತಿಸಿರ್ತಿರಲ್ಲ, ಆ ಅರ್ಜಿ ಜೊತೆಗೆ ಅಲ್ಲಿ ಅಡಕಗಳು ಅಂತ ಕಡ್ಡಾಯವಾಗಿ ಬರೆಯೋದನ್ನು ತಾವು ಪಾಲಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಂಡು, ಏನೇನು ಅಡಕಗಳಂದರೆ ಅಂಗವಿಕಲತೆ ಪ್ರಮಾಣ ಪತ್ರ UDID ಅಂದರೆ ಆಧಾರ್ ಕಾರ್ಡ್ ಜೊತೆಗೆ ಲೈಸೆನ್ಸ್ ಪ್ರತಿ. ಅಂದರೆ ಲೈಸೆನ್ಸ್ ಪ್ರತಿ ಅಂದರೆ ಇಲ್ಲಿ ಪ್ರತಿ ಬರೀ ಗಾಡಿ, ಪೆಟ್ರೋಲ್ ಗಾಡಿ ಲೈಸೆನ್ಸ್ ಅಲ್ಲ. ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವುದಾದ್ರೂ ಉದ್ಯೋಗ ಮಾಡ್ತಾಯಿದ್ರೆ ಮತ್ತು ಪಾನ್ ಡಬ್ಬಿ ಮಾಡ್ತಾಯಿದ್ರೆ, ಕಿರಾಣಿ ಅಂಗಡಿ ಮಾಡ್ತಾಯಿದ್ರೆ ಸ್ಥಳೀಯ ಪಂಚಾಯತಿ, ಗ್ರಾಮ ಪಂಚಾಯತಿಯಿಂದ ಲೈಸೆನ್ಸ್ನು ಪಡೆದಿರಬೇಕು. ಅದನ್ನು ಸಹಿತ ಲಗತ್ತಿಸ್ಬೇಕು. ಮತ್ತು ಆದಾಯ ಜಾತಿ ಪ್ರಮಾಣ ಪತ್ರ ಹಚ್ಚಬೇಕು. ಮತ್ತು ಜೊತೆಗೆ ವಾಸಸ್ಥಳ ಪ್ರಮಾಣ ಪತ್ರವೂ ಸಹಿತ ಲಗತ್ತಿಸಿ, ಇದ್ರ ಜೊತೆಗೆ ಪಾಸ್ಪೋರ್ಟ್ ಸೈಜಿನ ಫೋಟೋಗಳನ್ನು ಲಗತ್ತಿಸಿ, ಈ ಪಕ್ಕದಲ್ಲಿ ಏನದ ಇಂತಿ ತಮ್ಮ ವಿಶ್ವಾಸಿ ಅಂತ ಬರೆದು ಶ್ರೀಮತಿ ಶ್ರೀ ಡ್ಯಾಶ್ ಅಂತೇಳಿ, ಸಾಕಿನ್ ಡ್ಯಾಶು, ತಾಲೂಕಾ ಡ್ಯಾಶು, ಜಿಲ್ಲಾ ಡ್ಯಾಶ್ ಅಂತ ಹೇಳಿ ನಿಮ್ಮ ಮೊಬೈಲ್ ನಂಬರನ್ನು ಕಡ್ಡಾಯವಾಗಿ ಹಾಕೋದನ್ನು ಮರಿಬೇಡಿ. ಹೀಗೆ ಒಂದು ಮನವಿ ಪತ್ರ ಸಿದ್ಧಪಡಿಸಿ ಅಲ್ಲಿ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿ, ಅಲ್ಲಿ ಜಿಲ್ಲಾಧಿಕಾರಿಗಳ ಸಲ್ಲಿಸಿದ ಸ್ವೀಕೃತ ಪ್ರತಿಯನ್ನು ಮಾನ್ಯ ನಿಮ್ಮ ಸ್ಥಳೀಯ ಶಾಸಕರ ಅವರ ಆಪ್ತ ಕಾರ್ಯದರ್ಶಿ ಇರ್ತಾರಲ್ಲ, ಅವರಿಗೆ ಸಲ್ಲಿಸಿ ಶಾಸಕರ ಗಮನಕ್ಕೆ ತಂದರೆ ಅಥವಾ ಆಪ್ತ ಕಾರ್ಯದರ್ಶಿ ಗಮನಕ್ಕೆ ತಂದರೆ ಅದನ್ನು ತಮ್ಮ ಮುಂದಿನ ದಿನ ಅನುದಾನ ಬಳಕೆ ಮಾಡುವ ಸಂದರ್ಭದಲ್ಲಿ ಅದನ್ನು ಪರಿಗಣಿಸಿ ಅಥವಾ ಚರ್ಚೆ ಮಾಡಿ ತಮಗೆ ಸೌಲಭ್ಯ ಸಿಗ್ಬೋದು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೊತಾ ಇದ್ದೀನಿ. ಇದರಿಂದ ದಯವಿಟ್ಟು ರಾಜ್ಯದ ವಿಶೇಷಚೇತನರು ತಮಗೆ ಗೊತ್ತಿದ್ದ ವಿಷಯನ ಮತ್ತೊಬ್ಬರಿಗೆ ಹೇಳುವ ಮೂಲಕ ಮತ್ತು ಗೊತ್ತಿರದೇ ವಿಷಯ ಇರ್ತಕ್ಕಂಥ ವಿಚಾರ ಏನಾದರೂ ಅಂಗವಿಕಲರು ಇದ್ದರೆ ನಮ್ಮ ಚಾನಲನ್ನು ಗಮನಿಸುವಂತೆ ಆ ಒಂದು ವಿಶೇಷಚೇತನರಿಗೆ ಮಾರ್ಗದರ್ಶನ ಮಾಡುವುದಾಗಲಿ ಅಥವಾ ಸಲಹೆ ನೀಡುವುದಾಗಲಿ ಅಥವಾ ಅವರಿಗೆ ತಿಳುವಳಿಕೆ ಹೇಳುವುದರ ಮೂಲಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸುವಂಥ ಜೊತೆಗೆ ಅವರಿಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಲು ಸಹಾಯ ಮಾಡಬೇಕಂತ ಕೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.